ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳದ ಜಿಲ್ಲಾ ಆಸ್ಪತ್ರೆ ಎದುರು ಎಸ್ಯುಸಿಐ ಪಕ್ಷದ ನೇತೃತ್ವದಲ್ಲಿ ಫೆಬ್ರವರಿ 3ರಂದು ನಡೆಯಲಿರುವ ಜಿಲ್ಲಾ ಮಟ್ಟದ ಹೋರಾಟದ ಕುರಿತು ಪ್ರಚಾರ ಮಾಡಿ ಜನರಿಂದ ಸಹಿ ಸಂಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ನಾಯಕರಾದ ಶರಣು ಗಡ್ಡಿ ಮಾತನಾಡಿ, ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಸಿಎಚ್ಸಿ ಹಾಗೂ ಪಿಎಚ್ಸಿಗಳಲ್ಲಿ ಉಚಿತವಾಗಿ ಗುಣಮಟ್ಟದ ಚಿಕಿತ್ಸೆಗಾಗಿ ಆಗ್ರಹಿಸಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೆಂಬಲಿಸಬೇಕೆಂದು ಮನವಿ ಮಾಡಿದರು. ಆಸ್ಪತ್ರೆಗಳಲ್ಲಿ ಅವಶ್ಯಕತೆ ಇರುವಷ್ಟು ವೈದ್ಯರು, ಅರೆ ವೈದ್ಯಕೀಯ ಸಿಬ್ಬಂದಿಗಳು, ಸ್ವಚ್ಛತಾ ಸಿಬ್ಬಂದಿಗಳು ಇಲ್ಲದಾಗಿದೆ. ಮತ್ತೊಂದೆಡೆ ಜನರಿಗೆ ಒದಗಿಸುತ್ತಿರುವ ಔಷಧಿಗಳ ಗುಣಮಟ್ಟ ಸಹ ಕಳಪೆಯಾಗಿದೆ. ಸ್ಕ್ಯಾನಿಂಗ್, ರಕ್ತ ಪರೀಕ್ಷೆ, ಇನ್ನಿತರ ಪರೀಕ್ಷೆಗಳು ಕೂಡಲೇ ಆಗುವುದಿಲ್ಲ. ಇದರಿಂದಾಗಿ ಜನರು ನರಳುವಂತಾಗಿದೆ. ಕನಿಷ್ಠ ಮೂಲಭೂತ ಸೌಕರ್ಯಗಳು ಇಲ್ಲದಿರುವುದನ್ನ ನಾವೆಲ್ಲ ನೋಡುತ್ತಿದ್ದೇವೆ. ಈ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಲು ಜಿಲ್ಲೆಯ ಜನರು ಮುಂದಾಗಬೇಕೆಂದು ಮನವಿ ಮಾಡಿದರು. ಪಕ್ಷದ ಸದಸ್ಯರಾದ ಶರಣು ಪಾಟೀಲ್ ಇದ್ದರು. ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬಂದಂತಹ ನೂರಾರು ಜನರು ಸಹಿ ಮಾಡುವ ಮೂಲಕ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿದರು.
ಈಗ ಆರಾಮಿದ್ದಿಲ್ಲ ರೀ, ಇಲ್ಲಿ ಕರ್ಕೊಂಬಂದಿದ್ದೀವಿ. ಕರ್ಕೊಂಬಂದ ಮೇಲೆ ಸ್ಕ್ಯಾನ್ ಮಾಡಿಸ್ರಿ, CT scan ಅಂತೇಳಿ ಚೀಟಿ ಬರ್ಕೊಟ್ರು. ಸ್ಕ್ಯಾನ್ ಮಾಡ್ಸಕ್ಕೆ ತೊಗೊಂಡೋದ್ರೆ ಮಿಷನ್ ಕೆಟ್ಟಾಯ್ತಪ್ಪ, ಹೊರಗಡೆ ಹೋಗ್ರಿ ಅಂತ. ನಾವು ಅಮೌಂಟ್ ತಂದಿಲ್ಲ, ಜಿಲ್ಲಾ ಆಸ್ಪತ್ರೆಗೆ ಹೋಗೋಣ ಅಂತ ಹಂಗೆ ಬಂದಿದ್ದೀವಿ ರೀ, ಅಮೌಂಟ್ ತಂದಿಲ್ಲ. ಮತ್ತು ಬೇರೆ ಕಡೆಯಿಂದ ಅಲ್ಲಿ ರೊಕ್ಕದ ವ್ಯವಸ್ಥೆ ಮಾಡ್ಕೊಂಬಂದು ಸ್ಕ್ಯಾನ್ ಮಾಡಿಸ್ಕೊಂಬಂದು ತೋರ್ಸದ್ಲೆ ಮತ್ತು ಇವತ್ತೆಲ್ಲ ಪ್ರಾಬ್ಲಮ್ ಆಗಿಬಿಡ್ತ್ರಿ ಅಪ್ಪಗೆ.
ಹೊರಗೆ ಮಾಡಿಸಿರ ಸ್ಕ್ಯಾನ್?
ಹೊರಗೆ ಮಾಡಿಸಿವ್ರಿ ಸರ್.
ಎಷ್ಟಾಯ್ತು ಹೊರಗಡೆ ಸ್ಕ್ಯಾನ್ ಮಾಡ್ಸೋಕು?
3,000 ರೂಪಾಯಿ ಸರ್. 3,000, 3,000 ಸರ್, 3,000.
3,000? 3,000 ರೂಪಾಯಿ ಸ್ಕ್ಯಾನ್ ಮಾಡ್ಸ್ಕೊಂಬಂದು ಒಳ್ಳೆ ರಿಪೋರ್ಟ್ ಕೊಟ್ಟಿರಿ.
ಬರೀ ಸ್ಕ್ಯಾನ್ ಮಾಡಿಸ್ಕೊಂಬಂದು ರಿಪೋರ್ಟ್ ಕೊಟ್ಟಿದ್ದೀವಿ ರೀ ಸರ್.
ರೈಟ್.
ಇಲ್ಲೇ ಎಕ್ಸ್ರಾ ಮಾಡಿಸ್ಕೊಳಕ 200 ರೂಪಾಯಿ ಕಟ್ಸ್ಕೊಂಡ್ರಿ. 200 ರೂಪಾಯಿ ಆಯ್ತಪ್ಪ ಫೀಸ್ ಅಂತೇಳಿ 200 ಕಟ್ಸ್ಕೊಂಡ್ರು ಎಕ್ಸ್ರಾ ಮಾಡಿಸ್ಕೊಳಕ್ಕೆ.
ಎಕ್ಸ್ರೇ ಮಾಡ್ಸಕ್ಕ BPL card ಇಲ್ಲ?
BPL card, ration card ಎಲ್ಲ ತಂದೀವಿ ಸರ್, ಆದ್ರೂ 200 ರೂಪಾಯಿ ಕಟ್ಸ್ಕೊಂಡಾರ.
ಮತ್ತೆ ಆದರೆ 200 ರೂಪಾಯಿ ಕಟ್ಟಿರಿ.
ಏನು ಮಾಡ್ಬೇಕ್ರಿ? ಅವ್ರು ಏನಂತಾರೆ ಅದನ್ನು ಹ್ಞೂ ಅನ್ಬೇಕಾಗತ್ತಲ್ರಿ ನಾವು.
ಯಾವ ಊರಿಂದ ಬಂದಿರಿ?
ಇಲ್ಲೇ ಅಬ್ಬಿಗೇರಿ ತಂಡ ಅದಾರ ಸರ್ ನಾವು. ಮತ್ತು ಈಗ ನೋಡ್ಯಾರ್ರಿ ಅವರು, ನೋಡಿ ಕ್ಯಾಸಿ ಅಡ್ಮಿಟ್ ಮಾಡ್ಕೊಂಡಾರ್ರಿ. ಮತ್ತು ಇವತ್ತು ಬೆಳಗ್ಲಿಂದ ಇಂಜೆಕ್ಷನ್ ಮಾಡ್ಯಾರ. ಬೆಳಗ್ಲಿಂದ ಇವಾಗ ಮಟ್ಟ ಯಾವ ಡಾಕ್ಟ್ರ್ ಇಲ್ಲ, ಯಾರಿಲ್ಲ. ಹೋಗಿ ಕೇಳ್ತೀವಿ, ಇಲ್ಲಪ್ಪ ನಿನ್ನೆ ಸಂಡೇ ಇತ್ತು, ಇವತ್ತು ಡಾಕ್ಟ್ರ್ ಬಂದಿಲ್ಲ, 4 ಗಂಟೆಗೆ ಬರ್ತಾರೆ, ಆವಾಗ ಮಟ್ಟ ವೇಟ್ ಮಾಡಿರಿ. ಅದಕ್ಕೆ ಇಲ್ಲಿದೂ ನೋಡ್ಕೋಬೇಕ್ರಿ. ಅದಕ್ಕೆ ಆಯ್ತು ಬಿಡಪ್ಪ ಅಂತ ಮತ್ತೆ ಬಂದೀವಿ ಸರ್. ಜಲ್ಮಕ್ಕ ಇರ್ಲಿ ಬಿಡು, ನಮ್ಮ ಬಾಳಿ ಲುಕ್ಸಾನ್ ಆಗಲಿ ಅಂತೇಳಿ ನಾವು ಅದೀವಿ ಸರ್ ತೋರ್ಸ್ಕೊಂಡು ಹೋಗೋದು.
ನೇತೃತ್ವದಲ್ಲಿ ಕೊಪ್ಪಳದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಹೆಚ್ಚಿಸಬೇಕು, ಅದೇ ರೀತಿ ಗುಣಮಟ್ಟದ ಚಿಕಿತ್ಸೆನ ಖಾತ್ರಿಪಡಿಸಬೇಕಂತ ಆಗ್ರಹಿಸಿ ಸಹಿ ಸಂಗ್ರಹ ಅಭಿಯಾನನ ಹಮ್ಮಿಕೊಳ್ತಾ ಇದ್ದೀವಿ. 3ನೇ ತಾರೀಕಿಗೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇರ್ತದೆ. ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನರಿಗೆ ಅನುಕೂಲ ಆಗೋ ರೀತಿನಲ್ಲಿ ಗುಣಮಟ್ಟನ ಹೆಚ್ಚಿಸ್ಬೇಕಂತ ಈ ಒಂದು ಪ್ರತಿಭಟನೆನ SUCI communist ಪಕ್ಷದ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜನರೆಲ್ಲ ಬೆಂಬಲಿಸಬೇಕಂತ ಮನವಿ ಸ್ನೇಹಿತರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.